ಚಾಮರಾಜ್ ಅಂತ ನಾನು.
ಹಾಂ ಸರ್.
ಹೇಳಿ, ಏನ್ ವಿಷಯ?
ಏನಿಲ್ಲ, ಈ ಬಜಾಜ್ ಒಂದು ಫೋನ್ ತಗೊಂಡಿದ್ದೆ ಲಾಕ್ಡೌನ್ ಮುಂಚೆ.
ಹಾ.
ಲಾಕ್ಡೌನ್ ಅಲ್ಲಿ ಫೋನ್ ಮಾಡಿದ್ರು, ಅಮೌಂಟ್ ಹಾಕ್ಬಿಡಿ ನಿಮ್ದೇನು ಇಂಟ್ರೆಸ್ಟ್ ಬರಲ್ಲ ಅಂತ ಹೇಳ್ಬಿಟ್ಟು ಅವರು ಮ್ಯಾನೇಜರ್ ಯಾರೋ ಕಾಲ್ ಮಾಡಿದ್ರು.
ಹ್ಮ್.
ನಾನು ಅವ್ರ ಅಕೌಂಟ್ಗೆ ಹಾಕಕ್ಕೆ ಕೇಳಿದ್ರು. ನಾನೇನ್ ಮಾಡಿದೆ, ಬಜಾಜ್ ಅಕೌಂಟ್ಗೆ ಹಾಕ್ಬಿಟ್ಟೆ.
ಕರೆಕ್ಟ್ ಆಗಿ ಹಾಕಿದ್ದಾರೆ.
ಹಾಂ, ಬಜಾಜ್ ಅಕೌಂಟ್ಗೆ ಹಾಕಿದೆ. ಅವರು ನನ್ನ ಅಕೌಂಟ್ಗೆ ಹಾಕಿದ್ರೆ NOC ಕಳಿಸ್ತಿದ್ದೆ, ನೀವು ಬಜಾಜ್ ಅಕೌಂಟ್ಗೆ ಯಾಕೆ ಹಾಕಿದ್ರಿ ಅಂತಂದ್ರು.
ಹ್ಮ್.
ಇಲ್ಲ ಸರ್, ನಾನು ನಿಮ್ಮ ಅಕೌಂಟ್ಗೆ ಹೆಂಗ್ ಹಾಕಕ್ ಬರುತ್ತೆ, ನಾನು ಬಜಾಜಲ್ಲಿ ತಗೊಂಡಿದ್ದೀನಿ, ಬಜಾಜ್ಗೆ ಹಾಕಿದ್ರೆ ನನ್ ಪ್ರೂಫ್ ಇರುತ್ತೆ, ನಿಮ್ಮ ಅಕೌಂಟ್ಗೆ ಹಾಕಿದ್ರೆ ಏನು ಹೆಂಗೆ ಸರ್ ಹಾಕೋದು ನಾನು ಅಂತಂದೆ.
ಹ್ಮ್.
ಸರಿ ಆಯ್ತು ಬಿಡಿ, NOCಗೆ ಸ್ವಲ್ಪ ವೆಯ್ಟ್ ಮಾಡ್ಬೇಕಾಗುತ್ತೆ ಅಂತ ಹೇಳಿ ಕಟ್ ಮಾಡ್ಬಿಟ್ರು.
ಹ್ಮ್.
ಆವತ್ತಿಂದ ಯಾವ ಫೋನ್ಗಳು ಬರ್ತಿದ್ದಿಲ್ಲ. ಈ ನಡುವೆ ಮತ್ತೆ ಬ್ಯಾಲೆನ್ಸ್ ಲಾಸ್ಟ್ ಟೈಮ್ ಒನ್ ಟೈಮ್ ಮಾತಾಡಿದೆ, ಅದು ನಂಬರು ನಮ್ಮ ಮಿಸ್ಸಸ್ ಯೂಸ್ ಮಾಡ್ತಿದ್ರು.
ಹ್ಮ್.
15,000 ಕೇಳಿದ್ರು.
ಹ್ಮ್.
ನಾನು ಇಲ್ಲ ಅಷ್ಟೆಲ್ಲ ಕೊಡೋಕ್ಕಾಗಲ್ಲ, ಅವ್ರು ಫೋನ್ ಮಾಡಿದ್ದಾರೆ ಈ ಥರ ಲಾಕ್ಡೌನ್ ಹಾಕ್ಕೊಂಡು ನಾನು ಡೈರೆಕ್ಟ್ ಬಜಾಜ್ ಅಕೌಂಟ್ಗೆ ಹಾಕಿದ್ದೀನಿ, ಚೆಕ್ ಮಾಡ್ಕೊಳ್ಳಿ ಅಂತೇಳಿ ಸುಮ್ಮನೆ ಆಗ್ಬಿಟ್ಟೆ.
ಹ್ಮ್.
ಈಗೆಲ್ಲ ಮತ್ತೆ ಚೆಕ್ ಬೌನ್ಸ್ ಚಾರ್ಜ್ ಆಗುತ್ತೆ ನೋಡಿ, ಹೋಗಿ ಅದು ಕ್ಲಿಯರ್ ಮಾಡ್ಕೊಳ್ಳಿ ಅಂತ ಫೋನ್ ಬರ್ತಾ ಇದೆ. ಅದೇನು ಪ್ರಾಬ್ಲಮ್ ಆಗುತ್ತಾ ಸರ್ ಅದು?
ಹೌದು. ಅಲ್ಲ ಸರ್, ಈಗ ಒಂದ್ ನಿಮಿಷ ಇರಿ.
ಮತ್ತೆ ಅವ್ರು ಕೇಳ್ಬೇಕು. ಹ್ಞೂ.
ನೀವು ಮಾಡಿದ ರೀತಿ ಕರೆಕ್ಟ್.
ಹ್ಞೂ.
ಆ ಅಮೌಂಟ್ ಎಲ್ಲ ಹಾಕಿದ್ಮೇಲೆ ನೀವು ಆ ಬಜಾಜ್ ಆಫೀಸ್ ಹೋಗ್ಬಿಟ್ಟು, ಸರ್ ಈ ತರ ಎಲ್ಲ ನಂದು ಅಪ್ ಟು ಡೇಟ್ ಕ್ಲಿಯರ್ ಇದೆ, ನಂದು NOC ಕೊಡಿ ಅಂತ ಹೋಗಿ ಇಸ್ಕೊಂಡ್ ಬಂದ್ಬಿಟ್ಟಿದ್ರೆ ಅಲ್ಲಿ ನಿಮ್ಗೆ ಗೊತ್ತಾಗಿರೋದು ನಿಮ್ದು ಏನಾದ್ರು ಡಿವ್ ಇದೆಯಾ ಇಲ್ಲ ಇನ್ನೇನಾದ್ರು ಇದೆಯಾ ಅನ್ನೋದು ಆ ಟೈಮಲ್ಲೇ ಗೊತ್ತಾಗ್ಬಿಟ್ಟಿರೋದು ನಿಮ್ಗೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ.
ನೀವೇನ್ ಮಾಡಿದೀರಾ, ಅಮೌಂಟ್ ಹಾಕೋದ್ ಹಾಕ್ಬಿಟ್ಟು ನಾನು ಹಾಕಿದೀನಿ ಹಾಕಿದೀನಿ ಅನ್ಕೊಂಡು ಅವ್ರು ಫೋನ್ ಮಾಡಿದವ್ರಿಗೆಲ್ಲ ಹೇಳಿ ಹೇಳಿ ಹೇಳ್ಕೊಂಡು ಬಿಟ್ಬಿಟ್ಟಿದೀರಾ.
ಹೌದು ಸರ್.
ಅದೇನಾಗಿದೆ, I think ಏನೋ ಚೆಕ್ ಬೌನ್ಸ್ ಏನೋ ಇರ್ತವೆ, ಲೇಟ್ ಪೇಮೆಂಟ್ ಚಾರ್ಜಸ್ ಈ ತರದ್ ಏನಾದ್ರು ಡ್ಯೂ ನಿಂತಿರ್ತವೆ ಅಮೌಂಟ್.
ಹಾಂ.
ಆ ಡ್ಯೂ ನಿಂತಿದ್ದಾಗ ಏನಾಗಿರ್ತದೆ, ಅದಕ್ಕೆ ಬಡ್ಡಿ ಚಕ್ರ ಬಡ್ಡಿ ಎಲ್ಲ ಹಾಕಿ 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 ಒಂದ್ ಅಮೌಂಟ್ ರೇಂಜ್ ಬರೋವರೆಗೂ ನಿಮ್ಗೆ ಫೋನ್ ಮಾಡಕ್ ಹೋಗಲ್ಲ ಅವರು.
ಹ್ಞೂ. ಹ್ಞೂ.
ಒಂದ್ ಅಮೌಂಟ್ ರೇಂಜ್ ಬಂದ ಮೇಲೆ ನೋಡಿ ಈ ತರ ಫೋನ್ ಮಾಡಿ ನಿಮ್ಗೆ ಇಷ್ಟ ಆಗಿದೆ ಬಂದು ಕ್ಲಿಯರ್ ಮಾಡ್ಕೊಡಿ, ಇಲ್ಲಾಂದ್ರೆ ನಾವು ಲೀಗಲ್ ನೋಟಿಸ್ ಕಳಿಸ್ತೀವಿ ಅಂತ ಫೋನ್ ಮಾಡ್ತಾರೆ.
ಹೌದು ಹೌದು.
ಅದಕ್ಕೆ ಯಾವತ್ತೇ ಆಗ್ಲಿ ನಾವ್ ಎಲ್ಲೇ ಸಾಲ ಮಾಡಿರ್ಲಿ, ನಾವ್ ಏನಿದೆ ಅದನ್ನ ಕಟ್ಟಿ ಕ್ಲಿಯರ್ ಮಾಡ್ಕೊಂಡಿದೀವಿ ಅಂದಿದ ತಕ್ಷಣ ಫಸ್ಟ್ ಹೋಗಿ NOC apply ಮಾಡ್ಕೊಬೇಕು.
ಹಾಂ. ಹಾಂ ಸರ್. ಹ್ಞೂ. ಹಾಂ ಸರ್.
NOC ತಗೊಂಡ್ ಬಂದ ಮೇಲೆನೆ ನಿಮ್ದು ಅಲ್ಲಿ ಏನು ಇಲ್ಲ ಅನ್ನೋದು ಖಾತ್ರಿ ಆಗ್ತದೆ.
ಹ್ಞೂ. ಹ್ಞೂ.
ಇಲ್ಲ ಅಂದ್ರೆ ಏನಾದ್ರೂ ಒಂದೊಂದು ಪೆನಾಲ್ಟಿಗಳು ಈ ತರ ನಾನು ಅವಾಗ್ಲೇ ಹೇಳ್ದಂಗೆ ಚೆಕ್ ಬೌನ್ಸ್, ಇಲ್ಲ ಲೇಟ್ ಪೇಮೆಂಟ್ ಚಾರ್ಜಸ್, ಈ ತರದ್ ಏನೋ ಒಂದ್ ಬ್ಯಾಲೆನ್ಸ್ ಅಲ್ಲಿಂದ ಒಂದ್ ಕಡೆ ಉಳ್ಕೊಂಡ್ಬಿಟ್ಟಿರ್ತದೆ ಅಂತ ಅನ್ಕೊಳ್ಳಿ.
ಹಾಂ ಸರ್. ಹಾಂ ಸರ್.
ಅದಕ್ಕೆ ಏನ್ ಮಾಡ್ತಾರೆ, ಬಡ್ಡಿ ಚಕ್ರ ಬಡ್ಡಿ ಅಂತ ಪೋಣಿಸ್ತಾ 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 ಒಂದ್ ರೇಂಜ್ ಅಮೌಂಟ್ ಬರೋವರೆಗೂ ನಿಮ್ಗೆ ತೊಂದರೆ ಕೊಡಲ್ಲ. ಈಗ ನಿಮ್ದು ಹಂಗೆ ಆಗಿರೋದು ಅನ್ಕೊಂತೀನಿ.
ಹೌದಾ? ಮತ್ತೆ ಈಗ ಅವ್ರು ಕೇಳಿದಷ್ಟು ಕಟ್ಕೊಡ್ಬೇಕಾಗುತ್ತಾ ಸರ್?
ಇಲ್ಲ, ನೀವು ಈಗ ಅದೇನು ಎಲ್ಲಿದೆ ಹೆಡ್ ಆಫೀಸ್ ಅವ್ರು ಕೇಳ್ಕೊಳ್ಳಿ.
ಹಾಂ ಸರ್.
ನೇರವಾಗಿ ಅಲ್ಲೇ ಹೋಗಿ.
ಹ್ಞೂ.
ಹೋಗಾದ್ಮೇಲೆ ನೀವು ಯಾವ ಯಾವ ತರ ಕ್ಲಿಯರ್ ಮಾಡಿದೀರಾ ಅದನ್ನೆಲ್ಲ ಅವ್ರಿಗೆ ವಿವರಣೆ ಕೊಟ್ಟು ಹೇಳಿ.
ಹ್ಞೂ.
ಅವ್ರು ಇಲ್ಲಪ್ಪ ಇಷ್ಟು ಕಟ್ಲೇಬೇಕು ಅಂದ್ರೆ ಅಷ್ಟೊಂದೆಲ್ಲ ಕಟ್ಟಕ್ ಆಗಲ್ಲ, ಸ್ವಲ್ಪ ಕಮ್ಮಿ ಮಾಡ್ಬಿಟ್ಟು ಹೇಳಿ ಅಂತ ಹೇಳ್ರಿ.
ಹಾಂ ಸರ್.
ಅವ್ರೇನ್ ಮಾಡ್ತಾರೆ, ಸರಿ ಇದನ್ನ ಕಮ್ಮಿ ಮಾಡಕ್ ನಮ್ ಕೈಯಲ್ಲಿಲ್ಲ, ನಾವು ಹೈಯರ್ ಅಥಾರಿಟಿ ಅವ್ರಿಗೆ ಮೇಲ್ ಮಾಡ್ತೀವಿ ಅಂತಾರೆ.
ಹಾಂ ಸರ್.
ನೀವು ಮೇಲ್ ಮಾಡ್ಸಿ, ಅದು ಮೇನ್ ಇಂಪಾರ್ಟೆಂಟ್.
ಹಾಂ ಸರ್.
ಮೇಲ್ ಮಾಡ್ಸಿದ್ಮೇಲೆ ರಿಪ್ಲೈ ಏನ್ ಬರುತ್ತೆ ನಂಗೆ ದಯವಿಟ್ಟು ತಿಳಿಸಿ ಅಂತ ಹೇಳಿ.
ಹಾಂ ಸರ್.
ಅವರು ನಿಮ್ಗೆ ತಿಳಿಸ್ತೇ ಹೋದ್ರು ಅಟ್ಲೀಸ್ಟ್ ಒಂದ್ 15 ದಿನ ಗ್ಯಾಪ್ ಬಿಟ್ಕೊಂಡಾದ್ರೂ ಹೋಗಿ ನೀವೇನೆ ವ್ಯಾಲಂಟ್ರಿ ಆಗಿ ಹೋಗ್ಬಿಟ್ಟು ಅವತ್ ಬಂದ್ ಮೇಲ್ ಹಾಕ್ಸ್ಬಿಟ್ಟು ಬಂದಿದ್ನಲ್ಲ, ಎಷ್ಟು ಕಮ್ಮಿ ಮಾಡಿದ್ದಾರೆ ಅಂತ ಕೇಳಿ.
ಹಾಂ ಸರ್. ಹಾಂ ಸರ್.
ಇಷ್ಟೆಲ್ಲ ಇಷ್ಟು ಕಮ್ಮಿ ಮಾಡಿದ್ದಾರೆ ಅಂದ್ರೆ ಕಟ್ಟಿ ಕ್ಲಿಯರ್ ಮಾಡ್ಬಿಟ್ಟು ಒಂದ್ 15 ದಿನನೋ ಇಲ್ಲ 7 ದಿನನೋ ಏನೋ ಟೈಮ್ ಇರುತ್ತೆ NOCಗೆ.
ಹಾಂ. ಹಾಂ ಸರ್.
ಹೋಗ್ ಫಸ್ಟ್ NOC ಇಸ್ಕೊಂಬನ್ನಿ, ಇಲ್ಲ ಅಂದ್ರೆ ಮತ್ತೆ ಅದೇ ಸಮಸ್ಯೆನೇ ಉದ್ಭವ ಆಗ್ತದೆ.
ಹೌದು ಸರ್, ಇಷ್ಟು ದಿನ ಬಿಟ್ಬಿಟ್ಟಿದ್ರಿ, ಈಗ ವರ್ಷಗಳೇ ಆಗೋಯ್ತು, ಈಗ ಮತ್ತೆ ಶುರು ಮಾಡಿದ್ರು.
ನಿಮ್ಗೆ ಅಂತ ಅಲ್ರಿ, ಎಷ್ಟೋ ಜನಕ್ಕೆ ಇವೆಲ್ಲ ಗೊತ್ತೇ ಇಲ್ಲ. ಸುಮ್ನೆ ಏನೋ ಸಾಲ ಕಟ್ಬೇಕು ಕಟ್ತಾರೆ, ಕ್ಲಿಯರ್ ಆಯ್ತು ಅನ್ಕೊಂಡ್ ಸುಮ್ನೆ ಆಗ್ಬಿಟ್ಟಿರ್ತಾರೆ.
ಹ್ಞೂ. ಹ್ಞೂ. ಹೌದು, ನಾನು ಬರೀ ಮೊಬೈಲ್ದಲ್ವಾ.
ಅವು ಏನಾಗಿರ್ತವೆ
ಹಾಂ ಸರ್.
ಈಗ ನೋಡಿ, ನೀವು ಲಾಕ್ ಡೌನ್ ಟೈಮ್ ಅಲ್ಲಿ ಕರೆಕ್ಟ್ ಇನ್ ಟೈಮ್ ಅಲ್ಲಿ ಕಟ್ಟಿರಲ್ಲ ಅಮೌಂಟ್.
ಹೌದು ಹೌದು ಸರ್.
ಅವಾಗ ಏನಾಗಿರುತ್ತೆ, ಅದು ಚೆಕ್ ಬೌನ್ಸ್, ಲೇಟ್ ಪೇಮೆಂಟ್ ಅನ್ಕೊಂಡೆಲ್ಲ ಫೋನ್ ಕೊಟ್ಟಿರ್ತಾರೆ.
ಹಾಂ.
ಹಂಗೆ ಆ ತರದಲ್ಲಿ ಬೇಜಾನ್ ಜನದ್ದು ಆಗಿರ್ತವೆ.
ಹಾಂ ಸರ್.
ಅವ್ರುಗಳು ಗೊತ್ತಿಲ್ಲ, ಅವ್ರೇನ್ ಅನ್ಕೊಂತಾರೆ, ಬಿಡು ಕರೆಕ್ಟ್ ಆಗಿ EMI ಎಲ್ಲ ಕಟ್ಕೊಂಡಿದೀವಿ ಅನ್ಕೊಂಡ್ ಸುಮ್ನಾಗಿರ್ತಾರೆ.
ಹ್ಞೂ.
ಯಾವತ್ತೇ ಆಗ್ಲಿ ಸಾಲ ಕ್ಲಿಯರ್ ಆಯ್ತು ಅಂತ ತಕ್ಷಣನೇ ಹೋಗಿ NOC ತಗೊಂಡ್ಬಿಡ್ಬೇಕು.
ಹ್ಞೂ, ನಾನು ಅದು ಪೂರ್ತಿ ಕಟ್ಟಿರ್ಲಿಲ್ವಲ್ಲ, ಇವರು ಇಷ್ಟು ಕಟ್ಕೊಂಡ್ರು, ಸರಿ ಮೊಬೈಲ್ ತಾನೇ ಏನಾಗಲ್ಲ ಸಣ್ಣ ಅಮೌಂಟ್ ಅಲ್ವಾ ಅಂದ್ಬಿಟ್ಟು ನಾನು ನೆಗ್ಲಿಜೆನ್ಸಿ ಮಾಡ್ಬಿಟ್ಟೆ ಸರ್.
ಯಾವ ಅಮೌಂಟ್ ಆದ್ರೂ ಅಷ್ಟೇ ಸರ್, ಸಾಲ ಅಂತ ಎಲ್ಲಾದ್ರೂ ನಾವು ಮಾಡಿದ್ರೆ ಅದು ಕ್ಲಿಯರ್ ಆದ್ರೆ ಸಣ್ಣದಾಗ್ಲಿ ದೊಡ್ಡದಾಗ್ಲಿ NOC ತಗೊಂಡ್ಬಿಡ್ಬೇಕು.
ಹ್ಞೂ. ಹ್ಞೂ ಸರಿ ಸರ್, ಅದೇ ಈಗ ಬಜಾಜ್ ಆಫೀಸ್ ಹುಡ್ಕೊಂಡು ಹೋಗ್ಬೇಕು.
ಅಲ್ಲಿ ಹೋಗಿ ಅಲ್ಲೇ MG road ಹತ್ರ ಇರಂಗಿದೆ Bajaj.
Okay sir, thank you sir ಮಾಹಿತಿ ಕೊಟ್ಟಿದ್ದಕ್ಕೆ. ಅದಕ್ಕೆ ನಿಮ್ಗೆ ಕೇಳೋಣ ಕೇಳೋಣ ಅನ್ಕೊಂಡು ಕೇಳೋದ ಬೇಡವಾ ಗ್ರೂಪಲ್ಲಿ ಅಂದ್ಬಿಟ್ಟು ಸುಮ್ಮನಿದ್ದೆ.
ಏಕೆ ಅಲ್ರಿ, ಸಂಘಟನೆ ಸೇರ್ಕೊಳ್ಳೋದ್ ಏನಕ್ರಿ?
ಹ್ಮ್. ಇಲ್ಲ ಸರ್, ಗ್ರೂಪಲ್ಲಿ ಅಂದ್ರೆ ಈಗ ಲಾಂಗ್ ಆಯ್ತಲ್ವಾ ಮಾತಾಡೋಕೆ, ಇಷ್ಟೊಂದು ಹೇಳೋದಕ್ಕೆ.
ಅಲ್ಲ ಅದೇ ನೋಡ್ರಿ, ನಾನು ಒಂದ್ ಹೇಳ್ತೀನಿ ಕೇಳ್ರಿ, ನೀವು ಮಾಡೋದ್ ಏನ್ ಗೊತ್ತಾ ದೊಡ್ಡ ಮಿಸ್ಟೇಕ್ಗಳು.
ಹಾಂ ಸರ್.
ಈಗ ನಾವ್ ಕೇಳಿದ್ರೆ ಹೆಂಗಪ್ಪ ಅಂತ ನೀವ್ ಅನ್ಕೊಂತೀರಾ.
ಹೌದು ಸರ್.
ಇವಾಗ ನಾನು ಇದಕ್ಕೆ ಉತ್ತರ ಕೊಟ್ಟಿದ್ರಿಂದ ಅಲ್ಲಿ ಇನ್ನೂ ನಿಮ್ ತರ ಸಮಸ್ಯೆಲಿರುವಂತವ್ರು ಇರೋರು ಇಲ್ಲ, ಇನ್ನೂ ಯಾರಾದ್ರೂ ಜಾಗೃತಿ ಆಗುವಂತವ್ರು ಏನ್ ಮಾಡ್ತಾರೆ ಹೇಳಿ
ಅವರು ತಿಳ್ಕೊಂತಾರೆ.
ಅಲ್ವಾ? ಇದು ಮೇನ್ ಇಂಪಾರ್ಟೆಂಟ್. ನಾವು ಕೇಳಿದ್ರೆ ಏನ್ ಅನ್ಕೊಂತಾರೋ, ಅಂದ್ರೆ ಏನ್ ಅನ್ಕೊಂತಾರೋ ಅಂದ್ರೆ ಆಯ್ತು, ಇವಾಗ ನಿಮಗ್ ಗೊತ್ತಾಗೋಯ್ತು, ನೀವು ತಿಳ್ಕೊಂಡ್ರಿ.
ಹೌದು ಸರ್.
ಇನ್ನೂ ಒಂದ್ ನಾಲ್ಕ್ ಜನಕ್ಕೆ ಆ ವಿಷಯ ಗೊತ್ತಾದ್ರೆ ಹೆಂಗಾಗುತ್ತೆ ಹೇಳಿ
ಅವ್ರಿಗೂ ಅನುಕೂಲ ಆಗುತ್ತೆ ಸರ್.
ಅಲ್ವಾ? ನಾವ್ ಅದಕ್ಕೋಸ್ಕರನೇ ಸಂಘಟನೆ ಸೇರ್ಕೊಳ್ಳಿ, ಸಂಘಟನೆ ಗ್ರೂಪ್ ಅಲ್ಲಿ ಇರಿ, ನಿಮ್ಗೆ ಏನೇ ಸಮಸ್ಯೆ ಇದ್ರು ಗ್ರೂಪ್ ಅಲ್ಲಿ ಅಪ್ಡೇಟ್ ಕೊಡಿ ಅಂತ ಹೇಳೋದು ಇದೇ ಉದ್ದೇಶಕ್ಕೆ.
ಹ್ಮ್. ಸರಿ ಸರ್, ಇನ್ಮೇಲೆ ಏನೇ ಇದ್ರು ಗ್ರೂಪಲ್ಲೇ ಕೊಡ್ತೀನಿ ಸರ್.
ಕೊಡಿ ಕೊಡಿ. ಈಗ ನೀವು ಕೊಡೋ ಅಪ್ಡೇಟು ಅದಕ್ಕೆ ಉತ್ತರ 10 ಜನಕ್ಕೆ ಒಂಥರ ಮಾದರಿ ಆಗ್ತದೆ, ಇಲ್ಲ ಜಾಗೃತಿಗೆ ಅನುಕೂಲ ಆಗುತ್ತೆ
ಹಾಂ. ಹಾಂ. ಓಕೆ ಸರ್.
ಅಷ್ಟೇ ರೀ, ಇನ್ನೇನಿಲ್ಲ. ಮನುಷ್ಯನ ಜೀವನದಲ್ಲಿ
ಹ್ಞೂ.
ಸಮಸ್ಯೆ ಸಿಗಲಿಕೊಂಡಿರೋರ್ಗೆ ಜಾಗೃತಿ ಮೂಡಿಸ್ಬೇಕು ಅಷ್ಟೇ.
ಓಕೆ ಸರ್, ಇನ್ಮೇಲೆ
ಎಷ್ಟೋ ಜನ ಗೊತ್ತಿರಲ್ಲ ಇವಾಗ ಅಂತ ನಾವೇನ್ ಮೇಧಾವಿ ಅಲ್ಲ, ನಮ್ಗೂ ಎಲ್ಲಾ ವಿಷಯದಲ್ಲೂ ಗೊತ್ತಿರುತ್ತೆ ಅಂತ ಅಲ್ಲ.
ಹಾಂ.
ಹೌದು ಸರ್.
ನಮಗೂ ಈ ತರ ಅನುಭವಗಳಾಗಿರ್ತವೆ. ಈಗ ಯಾರ್ದೋ ಸಮಸ್ಯೆಗಳು ಹೋಗಿರ್ತೀವಿ.
ಹೌದು. ಹೌದೌದು ಸರ್.
ಅಲ್ಲಿ ಹೋದಂತ ಸಂದರ್ಭದಲ್ಲಿ ನಮಗೂ ಅನುಭವಗಳಾಗಿ ಆಗಿ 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 ಅನುಭವದ ಪಾಠದಿಂದ ನಾಲ್ಕು ಜನಕ್ಕೆ ನಮಗ್ ಗೊತ್ತಿರುವಂತ ವಿಚಾರ ಹೇಳ್ತಾ ಇರ್ತೀವಿ.
ಹ್ಞೂ, ಓಕೆ ಸರ್. ಮತ್ತೆ ಆಫೀಸ್ಗೆ ಹೋಗ್ಬಿಟ್ಟು ಅದೇನಾಗುತ್ತೋ ತಿಳ್ಕೊಂಡು ಗ್ರೂಪಲ್ಲೇ ಮೆಸೇಜ್ ಕೊಡ್ತೀನಿ sir.
ಸರಿ ಸರಿ.
Okay, thank you sir.
Hmm hmm.